ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ 3. ಸ ಏವಾಯಂ ಮಯಾ ತೇದ್ಯ ಯೋಗಃ ಪ್ರೋಕ್ತಃ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಹೇತದುತ್ತಮಂ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ತ್ವಂ ನೀನು, ಮೇ ನನ್ನ, ಭಕ್ತಃ ಭಕ್ತನು, ಚ ಮತ್ತು, ಸಖ ಪ್ರಿಯಸಖನು, ಅಸಿ ಆಗಿರುವೆ, ಇತಿ ಆದ್ದರಿಂದ, ಸಹ ಏವ ಅದೇ, ಅಯಂ ಈ, ಪುರಾತನಃ ಪುರಾತನವಾದ, ಯೋಗ ಯೋಗವನ್ನು, ಅದ್ಯ ಇಂದು, ಮಯಾ ನನ್ನಿಂದ, ತೇ ನಿನಗೆ, ಪ್ರೋಕ್ತಃ ಹೇಳಲಾಗಿದೆ, ಹಿ ಏಕೆಂದರೆ, ಏತತ್ ಇದು, ಉತ್ತಮಂ ಬಹಳ ಉತ್ತಮವಾದ, ರಹಸ್ಯಂ ರಹಸ್ಯವಾಗಿದೆ. ಈ ಶ್ಲೋಕದ ಅರ್ಥ ಹೀಗಿದೆ. ನೀನು ನನ್ನ ಭಕ್ತನು ಮತ್ತು ಪ್ರಿಯಸಖನು ಆಗಿರುವೆ. ಆದ್ದರಿಂದ ಅದೇ ಈ ಪುರಾತನವಾದ ಯೋಗವನ್ನು ಇಂದು ನನ್ನಿಂದ ನಿನಗೆ ಹೇಳಲಾಗಿದೆ. ಏಕೆಂದರೆ ಇದು ಬಹಳ ಉತ್ತಮವಾದ ರಹಸ್ಯವಾಗಿದೆ ಅಥವಾ ಗುಪ್ತವಾಗಿಡಲು ಯೋಗ್ಯವಾದ ವಿಷಯವಾಗಿದೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಮುಚ್ಚುಮರೆಯಿಲ್ಲದೆ ಸರಳವಾಗಿ ನೇರವಾದ ಹೇಳಿಕೆಯನ್ನೀಯುತ್ತಾ ಮಡಿವಂತಿಕೆಯವರ ತಪ್ಪು ತಿಳುವಳಿಕೆಯನ್ನು ಒಡೆದು ಹಾಕುತ್ತಾ ಹಿಂದಿನ ಅಧ್ಯಾಯದಲ್ಲಿ ಹೇಳಿದ ಕರ್ಮಯೋಗವು ಪುರಾತನವಾದುದೆಂದು ಕೃಷ್ಣನು ಒತ್ತಿ ಹೇಳುತ್ತಿದ್ದಾನೆ. ಶಿಷ್ಯರೊಡನೆ ವಾತ್ಸಲ್ಯ ಭಾವ ಹೊಂದಿದ್ದರೆ ಮಾತ್ರ ಗುರುವು ಸಮರ್ಥನಾಗಿ ಉಪದೇಶಿಸಬಹುದು. ತನ್ನ ಸ್ನೇಹಿತನಾದ ಅರ್ಜುನನು ತನ್ನಲ್ಲಿ ಪೂರ್ಣವಾದ ಭಕ್ತಿಯುಳ್ಳವನು ಮತ್ತು ತಾನು ಸೂಚಿಸಿದ ಮಾರ್ಗವನ್ನು ಖಂಡಿತ ಅನುಸರಿಸುವನು ಎಂದು ಕೃಷ್ಣನು ಕಂಡುಕೊಂಡಿದ್ದಾನೆ. ಗುರು ಶಿಷ್ಯರ ಸಂಬಂಧವು ಕೇವಲ ವ್ಯಾಪಾರ ಮನೋಭಾವವಾದದ್ದಾದರೆ ಅದು ಸಫಲವಾಗದು. ಒಲವು, ಕರುಣೆ, ಸ್ನೇಹಭಾವ ಹಾಗೂ ಪರಸ್ಪರ ತಿಳುವಳಿಕೆಯ ವಾತಾವರಣವಿದ್ದರೆ ಮಾತ್ರ ಜ್ಞಾನೋಪದೇಶ ಸಾಧ್ಯ. ಜ್ಞಾನವನ್ನು ಉಪದೇಶಿಸಬೇಕಾದರೆ ಶಿಷ್ಯನಲ್ಲಿ ಈ ಗುಣಗಳು ಅಗತ್ಯ ಎಂಬುದನ್ನು ಮನಗಂಡ ಕೃಷ್ಣನು ಅರ್ಜುನನಲ್ಲಿ ಇವೆಲ್ಲವೂ ಸಂಪೂರ್ಣವಾಗಿ ಇರುವುದನ್ನು ನೋಡಿಯೇ ತನ್ನ ಉಪದೇಶವನ್ನು ಆರಂಭಿಸಿದುದು. ವ್ಯಕ್ತಿಯು ಎಷ್ಟೇ ಬುದ್ಧಿವಂತನಾದರೂ ಗುರುವಿನ ಉಪದೇಶವಿಲ್ಲದೆ ತನ್ನಲ್ಲಿರುವ ಆತ್ಮನನ್ನು ಅರಿಯಲಾರ. ನಿತ್ಯನು, ನಿರಾಕಾರನು, ನಿರ್ವಿಕಲ್ಪನು, ಬುದ್ಧಿಗಿಂತಲೂ ಸೂಕ್ಷ್ಮವಾದವನು, ಬುದ್ಧಿಯನ್ನೇ ಬೆಳಗುವವನು ಬುದ್ಧಿಸಾಕ್ಷಿಯು. ಆದ್ದರಿಂದಲೇ ಈ ಜ್ಞಾನವನ್ನು ಇಲ್ಲಿ ಪರಮರಹಸ್ಯ ಎಂದು ಕರೆದಿರುವುದು.